ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ತುಂಬಾನೇ ಇಂಟ್ರೆಸ್ಟಿಂಗ್ ಆದ ಎರಡು ಪರಿಸರದ ಕತೆಗಳನ್ನು ನೋಡೋಣ. ಒಂದು ಆಕಾಶದ ಬಗ್ಗೆ, ಇನ್ನೊಂದು ನಮ್ಮ ಭೂಮಿಯ ಬಗ್ಗೆ. ಅಂದಾಗೆ ಇವೆರಡಕ್ಕೂ ಒಂದು ಸಂಬಂಧ ಇದೆ. ಅದೇನು ಅಂತ ನೋಡೋಣ ಬನ್ನಿ.
ಸರಿ, ಹಾಗಾದ್ರೆ ಹೀಗೆ ಶುರು ಮಾಡೋಣ. ಆಕಾಶದಲ್ಲಿ ಒಂದು ತೂತು, ನೆಲದ ಮೇಲೆ ದೊಡ್ಡ ಕಸದ ರಾಶಿ. ಏನ್ ಸ್ವಾಮಿ ಇವೆರಡಕ್ಕೂ ಸಂಬಂಧ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೌದು, ಇದೇ ಪ್ರಶ್ನೆದ ನಮ್ಮ ಇವತ್ತಿನ ಇಡೀ ಚರ್ಚೆಯ ಕೇಂದ್ರಬಿಂದು.
ಮೊದಲಿಗೆ ನಮ್ಮ ಮೊದಲನೇ ಕಥೆಗೆ ಹೋಗೋಣ. ಅದೇನಪ್ಪಾ ಅಂದ್ರೆ ಆಕಾಶದಲ್ಲಿರೋ ಆ ಅದೃಶ್ಯ ರಕ್ಷಾ ಕವಚದ ಬಗ್ಗೆ.
ಸರಿ, ಈ ಓಝೋನ್ ಪದರ ಅಂದ್ರೆ ಏನು ಅಂತ ಮೊದಲು ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ಓಝೋನ್ ಅಂದ್ರೆ ಓ ತ್ರೀ, ಅಂದ್ರೆ ಮೂರು ಆಕ್ಸಿಜನ್ ಆಟಮ್ಗಳು ಸೇರಿ ಆಗಿರೋ ಒಂದು ಮಾಲಿಕ್ಯೂಲ್. ಇದು ಎಲ್ಲಿದೆ ಗೊತ್ತಾ? ನಮ್ಮ ಭೂಮಿಯ ವಾತಾವರಣದ ಸ್ಟ್ರಾಟೋಸ್ಫಿಯರ್ ಅನ್ನೋ ಲೇಯರ್ನಲ್ಲಿ ಒಂದು ಕಂಬಳಿ ಹಾಗೆ ಹಡ್ಕೊಂಡಿದೆ. ಇದರ ಮುಖ್ಯ ಕೆಲಸ ಏನ್ ಗೊತ್ತಾ? ಸೂರ್ಯನಿಂದ ಬರುವ ಹಾನಿಕಾರಕ ಅಲ್ಟ್ರಾವೈಲೆಟ್ ಕಿರಣಗಳನ್ನ ಹೀರ್ಕೊಂಡು ನಮಗೆಲ್ಲ ಒಂದು ಶೀಲ್ಡ್ ತರ ಪ್ರೊಟೆಕ್ಷನ್ ಕೊಡೋದು.
ಹಾಗಾದ್ರೆ ಭೂಮಿಗೆ ಈ ಸನ್ಸ್ಕ್ರೀನ್ ತರ ಕೆಲಸ ಮಾಡೋ ಓಝೋನ್ ಹೇಗೆ ತಯಾರಾಗುತ್ತೆ? ಇದು ಪಕ್ಕಾ ಒಂದು ನ್ಯಾಚುರಲ್ ಪ್ರಾಸೆಸ್. ಕೇವಲ ಎರಡೇ ಸ್ಟೆಪ್ಸ್. ಮೊದಲನೇ ಸ್ಟೆಪ್, ಸೂರ್ಯನಿಂದ ಬರೋ ಹೈ ಎನರ್ಜಿ ಯುವಿ ಕಿರಣಗಳು ನಮ್ಮ ವಾತಾವರಣದಲ್ಲಿರೋ ಆಕ್ಸಿಜನ್ ಮಾಲಿಕ್ಯೂಲ್ ಓ ಟು ಅನ್ನ ಹೊಡೆದು ಎರಡು ಬೇರೆ ಬೇರೆ ಆಕ್ಸಿಜನ್ ಆಟಮ್ ಓಗಳನ್ನಾಗಿ ಮಾಡುತ್ತೆ. ಇನ್ನು ಎರಡನೇ ಸ್ಟೆಪ್ನಲ್ಲಿ ಹೀಗೆ ಒಂಟಿಯಾಗಿರೋ ಆಕ್ಸಿಜನ್ ಆಟಮ್ ಇನ್ನೊಂದು ಆಕ್ಸಿಜನ್ ಮಾಲಿಕ್ಯೂಲ್ ಓ ಟು ಜೊತೆ ಸೇರಿಕೊಂಡು ಓಝೋನ್ ಓ ತ್ರೀ ಆಗಿ ಬದಲಾಗುತ್ತೆ. ಇದು ನಿರಂತರವಾಗಿ ನಡೀತಾನೇ ಇರುತ್ತೆ. ಎಂಥ ಅದ್ಭುತ ಅಲ್ವಾ?
ಓಕೆ, ಈ ನ್ಯಾಚುರಲ್ ಪ್ರಾಸೆಸ್ ಹೀಗೆ ನಡೀತಾ ಇತ್ತು. ಆದ್ರೆ ಮನುಷ್ಯರು ಮಾಡಿದ ಒಂದು ತಪ್ಪಿನಿಂದ ಸಮಸ್ಯೆ ಶುರುವಾಯಿತು. ಆದ್ರೆ ಆ ಸಮಸ್ಯೆಗೆ ಸಿಕ್ಕಿದ ಪರಿಹಾರ ಇದೆಯಲ್ಲ, ಅದೊಂದು ಗ್ಲೋಬಲ್ ಸಕ್ಸಸ್ ಸ್ಟೋರಿ. ಹಾಗಾದ್ರೆ ನಮ್ಮ ಈ ಕಥೆಯಲ್ಲಿ ವಿಲನ್ ಯಾರು? ಬೇರೆ ಯಾರೂ ಅಲ್ಲ, ಕ್ಲೋರೋಫ್ಲೋರೋಕಾರ್ಬನ್ಗಳು. ಶಾರ್ಟಾಗಿ ಹೇಳೋದಾದ್ರೆ ಸಿ ಎಫ್ ಸಿಸ್. ಇವು ನಾವು ಬಳಸೋ ಹಳೆ ರೆಫ್ರಿಜರೇಟರ್, ಎ ಸಿ, ಸ್ಪ್ರೇ ಕ್ಯಾನ್ಗಳಲ್ಲಿ ಬಳಕೆಯಾಗ್ತಿದ್ದ ಕೆಮಿಕಲ್ಸ್.
ಹಾಗಾದ್ರೆ ಈ ಸಿ ಎಫ್ ಸಿಗಳು ಓಝೋನನ್ನ ಹೇಗೆ ಹಾಳು ಮಾಡ್ತವೆ? ನೋಡಿ, ಇಲ್ಲಿ ಏನಾಗುತ್ತೆ ಅಂದ್ರೆ ಈ ಸಿ ಎಫ್ ಸಿಗಳು ನಿಧಾನಕ್ಕೆ ಮೇಲೆ ಏರಿ ವಾತಾವರಣದ ಸ್ಟ್ರಾಟೋಸ್ಫಿಯರ್ಗೆ ತಲುಪ್ತವೆ. ಅಲ್ಲಿ ಸೂರ್ಯನ ಯುವಿ ಕಿರಣಗಳು ಇವುಗಳನ್ನ ಒಡಿತವೆ. ಆಗ ಕ್ಲೋರಿನ್ ಆಟಮ್ಗಳು ರಿಲೀಸ್ ಆಗ್ತವೆ. ಇಲ್ಲಿಂದ ನೋಡಿ ನಿಜವಾದ ಆಟ ಶುರುವಾಗದು. ಒಂದೇ ಒಂದು ಕ್ಲೋರಿನ್ ಆಟಮ್ ಸಾವಿರಾರು ಓಝೋನ್ ಮಾಲಿಕ್ಯೂಲ್ಗಳನ್ನ ನಾಶ ಮಾಡುವ ಶಕ್ತಿ ಹೊಂದಿದೆ. ಇದು ನಮ್ಮ ರಕ್ಷಾಕವಚವಾದ ಓಝೋನ್ ಓ ತ್ರೀಯನ್ನ ಮತ್ತೆ ಮಾಮೂಲಿ ಆಕ್ಸಿಜನ್ ಓ ಟು ಆಗಿ ಪರಿವರ್ತಿಸ್ಬಿಡುತ್ತೆ.
ಆದ್ರೆ ಇಡೀ ಜಗತ್ತು ಈ ಸಮಸ್ಯೆಯನ್ನ ನೋಡಿ ಸುಮ್ನೆ ಕೂರ್ಲಿಲ್ಲ. ಎಲ್ಲರೂ ಒಂದಾದ್ರು. ಅದರ ಫಲವೇ ಮಾಂಟ್ರಿಯಲ್ ಪ್ರೋಟೋಕಾಲ್. ಇದೊಂದು ಐತಿಹಾಸಿಕ ಅಂತಾರಾಷ್ಟ್ರೀಯ ಒಪ್ಪಂದ. ಇದರ ಪ್ರಕಾರ ಓಝೋನ್ ಪದರಕ್ಕೆ ಹಾನಿ ಮಾಡುವ ಈ ಸಿಎಫ್ಸಿಗಳಂತಹ ವಸ್ತುಗಳನ್ನ ಹಂತ ಹಂತವಾಗಿ ನಿಲ್ಲಿಸಬೇಕು ಅಂತ ಎಲ್ಲ ದೇಶಗಳು ಒಪ್ಕೊಂಡವು. ನಿಜ ಹೇಳಬೇಕಂದ್ರೆ ಒಂದು ಪರಿಸರ ಸಮಸ್ಯೆಯನ್ನ ಬಗೆಹರಿಸೋಕೆ ಇಡೀ ಜಗತ್ತು ಒಟ್ಟಾಗಿ ಕೆಲಸ ಮಾಡಿದ್ದಕ್ಕೆ ಇದೊಂದು ಅದ್ಭುತ ಉದಾಹರಣೆ.
ಸರಿ, ಇದು ಆಕಾಶದ ಕಥೆ, ಒಂದು ಸಕ್ಸೆಸ್ ಸ್ಟೋರಿ. ಈಗ ನಾವು ಆಕಾಶದಿಂದ ಇಳಿದು ನಮ್ಮ ಭೂಮಿಯ ಮೇಲೆ ಕಣ್ಣು ಹಾಯಿಸೋಣ. ಇಲ್ಲಿ ನಮಗೆ ಪ್ರತಿದಿನ ಎದುರಾಗುವ ಒಂದು ದೊಡ್ಡ ಸವಾಲಿದೆ, ಅದುವೇ ತ್ಯಾಜ್ಯ, ಅಂದ್ರೆ ಕಸದ ಸಮಸ್ಯೆ. ನೋಡಿ, ನಾವು ಉತ್ಪಾದಿಸೋ ಕಸದಲ್ಲಿ ಮುಖ್ಯವಾಗಿ ಎರಡು ಥರ. ಒಂದು ಬಯೋಡಿಗ್ರೇಡಬಲ್, ಅಂದ್ರೆ ಜೈವಿಕವಾಗಿ ಕರಗುವ ತ್ಯಾಜ್ಯ, ಅಂದ್ರೆ ಹಣ್ಣಿನ ಸಿಪ್ಪೆ, ತರಕಾರಿ, ಪೇಪರ್ ಇವೆಲ್ಲ ಬ್ಯಾಕ್ಟೀರಿಯಾಗಳಿಂದ ಕೊಳೆತು ಮಣ್ಣಲ್ಲಿ ಸೇರೋಗುತ್ತೆ. ಇನ್ನೊಂದು ನಾನ್ ಬಯೋಡಿಗ್ರೇಡಬಲ್, ಅಂದ್ರೆ ಜೈವಿಕವಾಗಿ ಕರಗದ ತ್ಯಾಜ್ಯ. ಉದಾಹರಣೆಗೆ plastic, glass bottle, metal can. ಇವು ಸುಲಭವಾಗಿ ಕರಗೋದಿಲ್ಲ, ಸಾವಿರಾರು ವರ್ಷಗಳ ಕಾಲ ಹಾಗೇ ಇದ್ದು ಪರಿಸರಕ್ಕೆ ಹಾನಿ ಮಾಡುತ್ತವೆ. ಹಾಗಾದ್ರೆ ನಾವು ಮಾಡೋ ಈ ಕಸವನ್ನ ಮ್ಯಾನೇಜ್ ಮಾಡಕ್ಕೆ ನಮ್ಮತ್ರ ಏನಾದ್ರೂ ದಾರಿ ಇದೆಯಾ? ಖಂಡಿತ ಇದೆ. ಈಗ ನಾವು ಕಸವನ್ನ ವೈಜ್ಞಾನಿಕವಾಗಿ ಹೇಗೆ ವಿಲೇವಾರಿ ಮಾಡ್ಬೋದು ಅಂತ ನೋಡೋಣ. ನಮ್ಮತ್ರ ಒಂದು ವೇಸ್ಟ್ ಮ್ಯಾನೇಜ್ಮೆಂಟ್ ಟೂಲ್ ಕಿಟ್ ಇದೆ ಅಂತಾನೆ ಅನ್ಕೊಳ್ಳಿ. ಇದರಲ್ಲಿ ಐದು ಮುಖ್ಯ ವಿಧಾನಗಳಿವೆ. ಒಂದು, ಬಯೋಗ್ಯಾಸ್ ಪ್ಲಾಂಟ್. ಇದು ಹಸಿ ಕಸದಿಂದ ಗ್ಯಾಸ್ ಮತ್ತೆ ಗೊಬ್ಬರ ಎರಡನ್ನೂ ತಯಾರಿಸುತ್ತೆ. ಎರಡು, ಸ್ಯೂವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್. ಇದು ಕೊಳಚೆ ನೀರನ್ನ ಶುದ್ಧೀಕರಿಸಿ ಮತ್ತೆ ಬಳಸೋ ಹಾಗೆ ಮಾಡುತ್ತೆ. ಮೂರನೇದು ಲ್ಯಾಂಡ್ಫಿಲ್ಸ್, ಅಂದ್ರೆ ನಗರದ ಹೊರಗಡೆ ತಗ್ಗು ಪ್ರದೇಶಗಳಲ್ಲಿ ಕಸವನ್ನ ತುಂಬಿ ಮಣ್ಣು ಮುಚ್ಚೋದು. ನಾಲ್ಕನೇದು ಕಾಂಪೋಸ್ಟಿಂಗ್, ಅಂದ್ರೆ ಹಸಿ ಕಸವನ್ನ ಒಳ್ಳೆ ಗೊಬ್ಬರವಾಗಿ ಪರಿವರ್ತಿಸೋದು. ಕೊನೆಯದಾಗಿ ಐದನೇದು ರೀಸೈಕ್ಲಿಂಗ್, ಅಂದ್ರೆ ಪ್ಲಾಸ್ಟಿಕ್, ಗ್ಲಾಸ್, ಮೆಟಲ್ ಅಂತ ವಸ್ತುಗಳನ್ನ ಕರಗಿಸಿ ಹೊಸ ವಸ್ತುಗಳನ್ನ ಮಾಡೋದು. ಸೊ ನೆನ್ಪಿನಲ್ಲಿಡಿ, ಈ ಕಸದ ಸಮಸ್ಯೆಯನ್ನ ನಿಭಾಯಿಸೋಕೆ ನಮ್ಮ ಹತ್ರ ಒಂದಲ್ಲ, ಎರಡಲ್ಲ, ಬರೋಬ್ಬರಿ ಐದು ಸೈಂಟಿಫಿಕ್ ವಿಧಾನಗಳಿವೆ. ಸರಿ, ಈಗ ನಾವು ನೋಡಿದ ಈ ಎರಡು ಕತೆಗಳನ್ನ ಒಟ್ಟಿಗೆ ಜೋಡಿಸೋಣ. ಆಕಾಶದ ಕತೆ, ಭೂಮಿಯ ಕತೆ. ಇವೆರಡರಿಂದ ನಾವು ಕಲಿಬೇಕಾದ ಪಾಠವೇನು ಮತ್ತು ನಮ್ಮ ಮುಂದಿರುವ ದೊಡ್ಡ ಪರೀಕ್ಷೆ ಯಾವುದು ಅಂತ ನೋಡೋಣ.
ನೋಡಿ, ಓಝೋನ್ ಪದರವನ್ನ ಉಳಿಸ್ಕೊಂಡ ಕತೆ ನಮಗೊಂದು ದೊಡ್ಡ ಪಾಠ ಹೇಳುತ್ತೆ. ಅದೇನಂದ್ರೆ, ಮನುಷ್ಯರು ಮನಸ್ಸು ಮಾಡಿದ್ರೆ ಎಪ್ಪೆಪಟ್ಟ ಜಾಗತಿಕ ಸಮಸ್ಯೆನಾದ್ರೂ ಬಗೆಹರಿಸಬಹುದು ಅಂತ. ಅದು ಕೇವಲ ಒಂದು ಹಳೆ ಕತೆ ಅಲ್ಲ, ಅದೊಂದು ಭರವಸೆಯ ಕಿರಣ. ಈಗ ನಮ್ಮ ಕಸವನ್ನ ಸರಿಯಾಗಿ ನಿರ್ವಹಣೆ ಮಾಡೋದಿದೆಯಲ್ಲ, ಅದೇ ರೀತಿ ಇನ್ನೊಂದು ಯಶಸ್ಸಿನ ಕತೆಯನ್ನ ಬರೆಯೋಕೆ ನಮಗಿರೋ ಒಂದು ಸುವರ್ಣ ಅವಕಾಶ.
ಹಾಗಾದ್ರೆ ಈ ವಿಶ್ಲೇಷಣೆಯನ್ನ ಒಂದು ಚಿಂತನೆಗೆ ಹಚ್ಚುವ ಪ್ರಶ್ನೆಯೊಂದಿಗೆ ಮುಗಿಸೋಣ. ನಮ್ಮ ಈ ಸುಂದರ ಭೂಮಿಯನ್ನ ಉಳಿಸ್ಕೊಳ್ಳುವ ನಿಟ್ಟಿನಲ್ಲಿ ಓಝೋನ್ ಕತೆಯ ನಂತರ ನಮ್ಮ ಮುಂದಿನ ದೊಡ್ಡ ಯಶಸ್ಸು ಯಾವುದಾಗಿರ್ಬೋದು? ಸ್ವಲ್ಪ ಯೋಚನೆ ಮಾಡಿ.